ಹಲೋ ಫ್ರೆಂಡ್ಸ್, ನಮಸ್ಕಾರ. AVK hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಕರಿಬೇವಿನ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಪಡ್ಕೊಳ್ಳೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಆಗತ್ತೆ. ಬನ್ನಿ ಫ್ರೆಂಡ್ಸ್, ಕರಿಬೇವಿನ ಬಗ್ಗೆ ತಿಳ್ಕೊಳ್ಳೋಣ. ಕರಿಬೇವು ಅಂದರೆ ನಮಗೆ ಅಡುಗೆಗೆ ಹಾಕುವ ಒಗ್ಗರಣೆಯ ನೆನಪಾಗುತ್ತದೆ. ಇದನ್ನು ಒಗ್ಗರಣೆ ಸೊಪ್ಪು ಅಂತಲೂ ಕರೀತಾರೆ. ಕರಿಬೇವನ್ನು ಆಹಾರ ಪದಾರ್ಥಗಳಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಚಟ್ನಿ, ಪಲ್ಯ ಮತ್ತು ಚಟ್ನಿ ಪುಡಿ ಅಂತೂ ಆವ್ಸಮ್ ಅಂತಲೇ ಹೇಳ್ಬೋದು. ಇದು ಒಂದು ಸೌಂದರ್ಯವರ್ಧಕವಾಗಿದೆ. ಇದು ಕಡು ಹಸಿರು ಬಣ್ಣದಾಗಿರುತ್ತೆ ಮತ್ತು ತುಂಬ ಸುವಾಸನೆ ಇರುತ್ತೆ ಅನ್ನೋದು ಸಹ ನಿಮಗೆ ಗೊತ್ತಿರೋ ವಿಷಯನೇ. ಇದರಲ್ಲಿ ಕಾರ್ಬೋಹೈಡ್ರೇಟ್, ಫೈಬರ್, ಕ್ಯಾಲ್ಶಿಯಂ, ಕಬ್ಬಿಣ, ವಿಟಮಿನ್ ಸಿ, ಬಿ, ಎ ಪೋಷಕಾಂಶಗಳು ಹೆಚ್ಚಾಗಿ ಇರುತ್ತೆ. ಇದರ ವೈಜ್ಞಾನಿಕ ಹೆಸರು ಮರಯ ಕೋನಿಗೆ ಅಂತ. ಕರಿಬೇವನ್ನು ಆಹಾರದಲ್ಲಿ ಹೆಚ್ಚಾಗಿ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಇವಾಗ ಬನ್ನಿ ಕರಿಬೇವಿನ ಔಷಧಿ ಗುಣಗಳನ್ನು ನೋಡ್ತಾ ಹೋಗೋಣ. ಕರಿಬೇವಿನ ಎಲೆಗಳನ್ನು ಒಣಗಿಸಿ ಅದನ್ನು ಕೊಬ್ಬರಿ ಎಣ್ಣೆಯಲ್ಲಿ ಹಸಿರು ಎಣ್ಣೆ ಹಸಿರು ಬಣ್ಣಕ್ಕೆ ಬರಬೇಕು, ಅಲ್ಲಿವರೆಗೆ ಕುದಿಸ್ಬೇಕು. ನಂತರ ಇದನ್ನು ತಣಿಸ್ಬಿಟ್ಟು ಕೂದಲಿಗೆ ಮಕ್ಕಳಿಗೆ ಹಚ್ಚೋದ್ರಿಂದ ಮಕ್ಕಳಲ್ಲಿ ಪೋಷಕಾಂಶಗಳ ಕೊರತೆಯಿಂದಾಗಿರೋ ಬಿಳಿ ಕೂದಲಿನ ಸಮಸ್ಯೆ ನಿವಾರಣೆ ಆಗುತ್ತೆ. ಮತ್ತು ಕರಿಬೇವಿನ ಮರದ ತೊಗಟೆಯನ್ನು ಒಣಗಿಸಿ ಪುಡಿ ಮಾಡಿಕೊಂಡು ಒಂದು ಚಮಚ ಆ ಪುಡಿಯನ್ನು ನೀರಿನಲ್ಲಿ ಬೆರೆಸ್ಬಿಟ್ಟು ಸೇವಿಸೋದ್ರಿಂದ ಆ್ಯಸಿಡಿಟಿ ಸಹ ನಿವಾರಣೆಯಾಗುತ್ತೆ. ಮತ್ತು ಕರಿಬೇವಿನಲ್ಲಿ ವಾಯುಕಾರಕವನ್ನು ತೆಗೆದುಹಾಕುವಂತಹ ಗುಣ ಸಹ ಇದೆ. ಒಂದೆರಡು ಚಮಚ ಕರಿಬೇವಿನ ರಸಕ್ಕೆ ನಿಂಬೆ ರಸ ಒಂದು ಚಮಚ ಮತ್ತು ಸಕ್ಕರೆ ಸೇರಿಸಿ ತಿನ್ನೋದ್ರಿಂದ ಅಜೀರ್ಣವನ್ನು ಸಹ ಹೋಗಲಾಡಿಸ್ಬೋದು. ಮತ್ತು ಎಳೆಯ ಕರಿಬೇವಿನ ಎಲೆಗಳನ್ನು ಜೇನುತುಪ್ಪದೊಂದಿಗೆ ತಿನ್ನೋದು ಅಥವಾ ಕರಿಬೇವಿನ ಎಲೆಗಳನ್ನು ಚೆನ್ನಾಗಿ ಅರೆದು ಮಜ್ಜಿಗೆಯೊಂದಿಗೆ ಸ್ವಲ್ಪ ಶುಂಠಿ ಹಾಕ್ಕೊಂಡು ಕುಡಿಯೋದ್ರಿಂದ ಆಮಶಂಕೆ ಭೇದಿ ಅಂತ ಕರಿತೀವಲ್ಲ, ಅದನ್ನು ನಿವಾರಣೆ ಮಾಡ್ಬೋದು. ಹಸ್ದೊಟ್ಟೆಗೆ ಒಂದು 8-10 ಕರಿಬೇವಿನ ಎಲೆಗಳನ್ನು ಜಗಿದು ತಿನ್ನೋದ್ರಿಂದ ಸಹ ತೂಕವನ್ನು ಸಹ ಕಡಿಮೆ ಮಾಡ್ಕೋಬಹುದು. ಮತ್ತು ಒಂದು 10-12 ಕರಿಬೇವಿನ ಎಲೆಗಳನ್ನು ಚೆನ್ನಾಗಿ ನೀರಿನಲ್ಲಿ ತೊಳೆದು ಬಿಟ್ಟು 60ರಿಂದ 300 ಮಿಲಿ ಲೀಟರ್ ಎಳೆನೀರಿನೊಂದಿಗೆ ಕುಡಿಯೋದ್ರಿಂದ ಕಾಮಾಲೆ ರೋಗವನ್ನು ಸಹ ಹತೋಟಿಗೆ ತರ್ಬೋದು. ಒಂದು ಅರ್ಧ ಚಮಚ ಕರಿಬೇವಿನ ಸೊಪ್ಪನ್ನು ಒಣಗಿಸಿ ಪುಡಿ ಮಾಡಿಕೊಂಡಿರೋದಿರತ್ತಲ್ಲ, ಅದನ್ನು ಜೇನುತುಪ್ಪದೊಂದಿಗೆ ಸಮ ಪ್ರಮಾಣದಲ್ಲಿ ಬೆರೆಸಿ ತಿನ್ನೋದ್ರಿಂದ ಕಬ್ಬಿಣದ ಅಂಶದಿಂದ ರಕ್ತಹೀನತೆಯನ್ನು ಸಹ ನಿವಾರಣೆ ಮಾಡ್ಬೋದು. ಕೂದಲು ಉದುರೋದು ಮತ್ತು ಸೀಳೋ ಸಮಸ್ಯೆ ಇರುತ್ತಲ್ಲ, ಅದಕ್ಕೆ ಕರಿಬೇವಿನ ಎಲೆಯ ಪೇಸ್ಟನ್ನು ಮಾಡಿ ಅಥವಾ ಎಣ್ಣೆಯನ್ನು ಮಾಡಿ ಲಿಂಬೆ ರಸದ ಜೊತೆ ಬುಡದಲ್ಲಿ ಕೂದಲಿನ ಬುಡಕ್ಕೆ ಹಚ್ಚೋದ್ರಿಂದ ತಲೆ ಹೊಟ್ಟಿನ ಪ್ರಮಾಣ ಸಹ ಕಡಿಮೆ ಆಗುತ್ತೆ. ಮತ್ತು ನ್ಯೂಟ್ರಿಕ್ ಮತ್ತು ಪ್ರೋಟೀನ್ ಅಂಶಗಳನ್ನು ಹೊಂದಿರೋದ್ರಿಂದ ಕೂದಲು ಉದುರೋದನ್ನು ಸಹ ತಡೆಗಟ್ಟುತ್ತೆ. ಮತ್ತು ಕರಿಬೇವನ್ನು ತೆಗೆದುಕೊಂಡು ಪೇಸ್ಟ್ ಮಾಡಿ ಅದಕ್ಕೆ ಮೊಸರು ಸೇರಿಸ್ಕೊಂಡು ಸಹ ಕೂದಲಿಗೆ ಹಚ್ಬೋದು. ಇದರಿಂದ ಕೂದಲು ತುಂಬಾ ಸೋಂಪಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಕರಿಬೇವಿನ ಕಷಾಯ ಕುಡಿಯೋದ್ರಿಂದ ದೇಹದಲ್ಲಿ ಉಷ್ಣತೆ ಕಡಿಮೆ ಮಾಡೋದ್ರ ಮೂಲಕ ಜ್ವರವನ್ನು ಸಹ ಕಡಿಮೆ ಮಾಡ್ಬೋದು. ಮತ್ತು ಕರಿಬೇವು ಮೂಗು ಕಟ್ಟೋದು, ಶ್ವಾಸಕೋಶದ ಸಮಸ್ಯೆ, ಹೃದಯ ರೋಗದ ಸಮಸ್ಯೆಯನ್ನು ಹೋಗಲಾಡಿಸುತ್ತೆ. ಕರಿಬೇವನ್ನು ಹೆಚ್ಚಾಗಿ ಆಹಾರದಲ್ಲಿ ಉಪಯೋಗಿಸ್ಕೊಳ್ಳೋದ್ರಿಂದ ಲಿವರ್ಗೆ ಸಂಬಂಧಿಸಿದ ಕಾಯಿಲೆಗಳಿಂದನೂ ಸಹ ದೂರ ಇರ್ಬೋದು. ನೋಡಿದ್ರಲ್ವಾ ಫ್ರೆಂಡ್ಸ್, ಕರಿಬೇವು ಎಷ್ಟೆಲ್ಲ ಉಪಯುಕ್ತ ಆಗಿದೆ ಅಂತ. ಕೆಲವೊಂದು ಮಾಹಿತಿಗಳು ನಮಗೆ ಸಿಗೋದಿಲ್ಲ, ಹಾಗಾಗಿ ಇವತ್ತು ನನಗೆ ತಿಳಿದಷ್ಟು ಮಾಹಿತಿಯನ್ನು ನಾನು ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಇದರಿಂದ ಎಲ್ರಿಗೂ ಸಹ ಉಪಯೋಗ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ಕರಿಬೇವಿನ ಬಗ್ಗೆ ನಿಮಗೂ ಸಹ ಬೇರೆ ಏನಾದರೂ ಮಾಹಿತಿ ಇದ್ದಲ್ಲಿ ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಇದರಿಂದ ಅವರಿಗೂ ಸಹ ಕೆಲವೊಂದು ಉಪಯುಕ್ತ ಮಾಹಿತಿಗಳು ಸಿಕ್ಕ ಹಾಗೆ ಆಗುತ್ತೆ. ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then take care, bye bye. Thank you for watching friends.